ಕಾರ್ತಿಕ ಮಾಸಕ್ಕೆ ಶ್ರೀ ತುಳಸಿಯ ಒಂದು ಹಾಡನ್ನು ಕೇಳೋಣ ಬನ್ನಿ. ಜಯ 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 ಜನನಿ ತುಳಸಿಯೇ ಎಂದು.
ಜಯ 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 ಜನನಿ ತುಳಸಿಯೇ, ಜಯ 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 ಜನನಿ ತುಳಸಿಯೇ, ಜಯ ಶುಭಾಂಗಿ ಜಯ ಮೃದಾಂಗಿ ಜಯ ಸುಸಂಗಿಯೇ, ಜಯ ಶುಭಾಂಗಿ ಜಯ ಮೃದಾಂಗಿ ಜಯ ಸುಸಂಗಿಯೇ, ಜಯ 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 ಜನನಿ ತುಳಸಿಯೇ, ಜಯ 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 ಜನನಿ ತುಳಸಿಯೇ, ಜಯ ಶುಭಾಂಗಿ ಜಯ ಮೃದಾಂಗಿ ಜಯ ಸುಸಂಗಿಯೇ, ಜಯ ಶುಭಾಂಗಿ ಜಯ ಮೃದಾಂಗಿ ಜಯ ಸುಸಂಗಿಯೇ. ಮಾರ ಜನನಿಯೇ ಭೂರಿ ಕರುಣಿಯೇ, ಮಾರ ಜನನಿಯೇ ಭೂರಿ ಕರುಣಿಯೇ, ಕೋರಿ ಭಜಿಪೆ ಚರಣಯುಗಳ ವಾರಿಜಾಕ್ಷಿಯೇ, ಕೋರಿ ಭಜಿಪೆ ಚರಣಯುಗಳ ವಾರಿಜಾಕ್ಷಿಯೇ, ಜಯ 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 ಜನನಿ ತುಳಸಿಯೇ, ಜಯ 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 ಜನನಿ ತುಳಸಿಯೇ, ಜಯ ಶುಭಾಂಗಿ ಜಯ ಮೃದಾಂಗಿ ಜಯ ಸುಸಂಗಿಯೇ, ಜಯ ಶುಭಾಂಗಿ ಜಯ ಮೃದಾಂಗಿ ಜಯ ಸುಸಂಗಿಯೇ. ಸೃಷ್ಟಿಗೊಡೆಯಳೇ ಶ್ರೀಕೃಷ್ಣ ಪ್ರಿಯಳೇ, ಸೃಷ್ಟಿಗೊಡೆಯಳೇ ಶ್ರೀಕೃಷ್ಣ ಪ್ರಿಯಳೇ, ಮುಟ್ಟಿ ಭಜಿಪೆ ಚರಣಯುಗಳ ಕೃಷ್ಣ ತುಳಸಿಯೇ, ಮುಟ್ಟಿ ಭಜಿಪೆ ಚರಣಯುಗಳ ಕೃಷ್ಣ ತುಳಸಿಯೇ, ಜಯ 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 ಜನನಿ ತುಳಸಿಯೇ, ಜಯ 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 ಜನನಿ ತುಳಸಿಯೇ, ಜಯ ಶುಭಾಂಗಿ ಜಯ ಮೃದಾಂಗಿ ಜಯ ಸುಸಂಗಿಯೇ, ಜಯ ಶುಭಾಂಗಿ ಜಯ ಮೃದಾಂಗಿ ಜಯ ಸುಸಂಗಿಯೇ. ಹರಿಯ ವಲ್ಲಭೇ ಹರಿಕರ ಪ್ರಭೇ, ಹರಿಯ ವಲ್ಲಭೇ ಹರಿಕರ ಪ್ರಭೇ, ಹರಿಪ್ರಿಯಳೇ ಹರದಿ ತುಳಸಿ ಹರಿಯ ರೂಪಿಯೇ, ಹರಿಪ್ರಿಯಳೇ ಹರದಿ ತುಳಸಿ ಹರಿಯ ರೂಪಿಯೇ, ಜಯ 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 ಜನನಿ ತುಳಸಿಯೇ, ಜಯ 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 ಜನನಿ ತುಳಸಿಯೇ, ಜಯ ಶುಭಾಂಗಿ ಜಯ ಮೃದಾಂಗಿ ಜಯ ಸುಸಂಗಿಯೇ, ಜಯ ಶುಭಾಂಗಿ ಜಯ ಮೃದಾಂಗಿ ಜಯ ಸುಸಂಗಿಯೇ, ಜಯ ಶುಭಾಂಗಿ ಜಯ ಮೃದಾಂಗಿ ಜಯ ಸುಸಂಗಿಯೇ, ಜಯ ಶುಭಾಂಗಿ ಜಯ ಮೃದಾಂಗಿ ಜಯ ಸುಸಂಗಿಯೇ.
ತುಳಸಿಯ ಹಾಡು ಇಷ್ಟ ಆದಲ್ಲಿ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡುವುದನ್ನು ಮರೆಯಬೇಡಿ. ಧನ್ಯವಾದಗಳು.